ಜನರಿಂದ ಅಥವಾ ಎನ್ಕ್ವೈರಿಗಳಿಂದ ಓಡೋಗಿದ್ದವನಲ್ಲ.
ಇಲ್ಲ, ಮೊಬೈಲಲ್ಲಿ ನಿಮ್ಮ ಫೋಟೋವನ್ನು ತೋರಿಸ್ತಾರೆ ಶಾಸಕರು.
ಹೌದು sir, I have 420 case admitted. ನಾನು ನಿಮ್ಮನ್ನ ಇಲ್ಲ ಅಂತೇಳಿ ಹೇಳ್ತಾ ಇಲ್ಲ. ಯಾರು ತೋರಿಸಿದ್ರು ಫೋಟೋ?
ಶಾಸಕರು MLA ಕೊತ್ತೂರು ಮಂಜುನಾಥ್.
ಸರ್, ನಾನು ಒಬ್ಬ ಚಿಕ್ಕ ಜನಪ್ರತಿನಿಧಿ, ಅವ್ರ ಥರ ದೊಡ್ಡ ಪ್ರತಿನಿಧಿ ಅಲ್ಲ. ನನ್ನ ಮೇಲೆ 420 ಕೇಸ್ ಇದೆ. ಇವತ್ತು ಕರೆಕ್ಟಾಗಿ 13 ತಿಂಗಳಾಗಿದೆ ನನ್ನ ಮೇಲೆ 420 ಕೇಸ್ ಆಗಿ. ಇವತ್ತಿಗೆ ಕರೆಕ್ಟಾಗಿ 13 ತಿಂಗಳಾಗಿದೆ ನನ್ನ ಮೇಲೆ 420 ಕೇಸ್ ಆಗಿ. ನಾನು ಎಲ್ಲೂ ಕೂಡ ನಾನು 420 ಕೇಸನ್ನ ಎನ್ಕ್ವೈರಿ ಮಾಡಬೇಡಿ, ಅಬಾಲಿಷ್ ಮಾಡಿ ಅಂತ ನಾನು ಸ್ಕ್ವಾಶ್ 482 ಹೋದವನಲ್ಲ. 13 ತಿಂಗಳಿಂದ ನನಗೆ ಆ ಕೇಸನ್ನ ಎನ್ಕ್ವೈರಿ ಫೇಸ್ ಮಾಡಲಿಕ್ಕೆ ಸಮಸ್ಯೆ ಇದ್ದಿದ್ರೆ ಇಮಿಡಿಯೇಟ್ ಆಗಿ ನಾನು ಸ್ಟೇ ಹೋಗ್ತಾ ಇದ್ದೆ, 482 ಸ್ಕ್ವಾಶ್ ಹೋಗ್ತಾ ಇದ್ದೆ. ಆದ್ರೂ ಕೂಡ ನಾನು ಮುಕ್ತವಾಗಿದ್ದೀನಿ ನಾನು. ಯಾಕೆ ಅಂತ ಹೇಳಿದ್ರೆ ನನ್ನ ಮೇಲಿರುವಂತಹ ಆಪಾದನೆ ಏನಿದೆ, ಕೋರ್ಟಲ್ಲಿ ತಡೆಯಾಜ್ಞೆ ತಗೊಂಡು ಅದನ್ನು ಪೆಂಡಿಂಗ್ ಇಟ್ಕೊಳ್ಳೋ ಬದಲು ಸತ್ಯಾಸತ್ಯತೆ ಏನಿದೆ ಆಚೆ ಬರಬೇಕು ಅಂತ ಹೇಳಿ ಇವತ್ತು ಕೂಡ ನಾನು ಪೊಲೀಸ್ ಎನ್ಕ್ವೈರಿಗಳನ್ನ ಫೇಸ್ ಮಾಡ್ತಾ ಇದ್ದೀನಿ. ಇವತ್ತಿಗೆ 13 ತಿಂಗಳಾಗಿದೆ. ಆದ್ರೆ ನಿಮ್ಗೆ ಯಾರೋ ಹೇಳಿದ್ರಲ್ವಾ, ನೀವು ಹೇಳಿದ್ರಲ್ಲ ಇವಾಗ ಶಾಸಕರು ಅಂತ, ನಿಮ್ಮ ಮೇಲೆ ಎಷ್ಟು 420 ಕೇಸ್ ಇದೆ ಮಾನ್ಯ ಶಾಸಕರೇ? ನಿಮ್ಮ ಮೇಲೆ ಎಷ್ಟು 420 ಕೇಸ್ ಇದೆ? ನನ್ನ ಮೇಲೆ ಕೊಟ್ಟಿರುವಂತಹ ಪ್ರೈವೇಟ್ ಪರ್ಸನ್ ಒಬ್ಬ 420 ಕೇಸ್ ನನ್ನ ಮೇಲೆ ಕೊಟ್ಟಿದ್ದಾನೆ. ಇಂಡಿವಿಜುವಲ್ ಪರ್ಸನ್ 420 ಕೇಸ್ ನನ್ನ ಮೇಲೆ ಕೊಟ್ಟಿದ್ದಾರೆ. ನಿನ್ನ ಮೇಲೆ ಕೊಟ್ಟಿರೋರು ಯಾರು? ನಿಮ್ಮ ಮೇಲೆ ಕೊಟ್ಟಿರುವಂತಹ 420 ಕೇಸ್ ಯಾರು ಕೊಟ್ಟಿರೋದು? ಗೌರ್ಮೆಂಟ್ ಅಧಿಕಾರಿ ನಿಮ್ಮ ಮೇಲೆ ಕೊಟ್ಟಿರುವಂತದ್ದು 420 ಕೇಸ್. ನಾನು ಮುಕ್ತವಾಗಿದ್ದೀನಿ ಎನ್ಕ್ವೈರಿ ಫೇಸ್ ಮಾಡಲಿಕ್ಕೆ. ನೀವೇನ್ ಮಾಡಿದ್ದೀರಿ? ನಿಮ್ಮ ಮೇಲಿರುವಂತಹ 420 ಕೇಸನ್ನ ನೀವೇನ್ ಮಾಡಿದ್ದೀರಿ? ನನ್ನ ಮೇಲಿಗಿಂತ ಸೆಕ್ಷನ್ ಜಾಸ್ತಿ ಹಾಕಿದಾರೆ ನಿಮ್ಮ ಮೇಲೆ. ನನ್ನ ಮೇಲ್ಗಿಂತ ನಿಮ್ಮ ಮೇಲೆ ಸೆಕ್ಷನ್ಸ್ ಜಾಸ್ತಿ ಹಾಕಿದ್ದಾರೆ ಸರ್. ನೀವ್ಯಾಕೆ ನಂತರ ಒಬ್ಬ ಸಾಮಾನ್ಯನ ತರ ನೀವ್ಯಾಕೆ ಅದನ್ನ ಎನ್ಕ್ವೈರಿ ಮಾಡ್ಲಿಕ್ಕೆ, ಎನ್ಕ್ವೈರಿ ಫೇಸ್ ಮಾಡ್ಲಿಕ್ಕೆ ರೆಡಿ ಇಲ್ಲ? ನೀವ್ಯಾಕೆ ಸ್ಟೇ ತಗೊಂಡಿದ್ದೀರಿ?
ಈ 420 ಮೇಲೆ, ಈ ಅಟ್ರಾಸಿಟಿ ಮೇಲೆ ತಾವು ಯಾವ ಕಾರಣಕ್ಕಾಗಿ ಸ್ಟೇ ತಗೊಂಡಿದ್ದೀರಿ? If you are a genuine, if you are a correct, if you are in right way, ಯಾಕೆ ತಾವು ಕೋರ್ಟ್ಗೆ ಹೋಗಿದ್ರಿ, ಸ್ಟೇ ತಗೊಂಡಿದ್ದೀರಿ? ಹೈಕೋರ್ಟಲ್ಲಿ ಸ್ಟೇ ಯಾಕೆ ತಗೊಂಡಿಲ್ಲ? My 420 case is under trial. ನನ್ನ ಮೇಲಿರುವಂತಹ 420 case under trial. What about you, Mister Manjunath sir?
Sir, ಯಾವ ವಿಚಾರಕ್ಕೆ ಹಾಕಿರ ಸರ್ ಅದು?
ಸಮಾಜಕ್ಕೆ ಅವರು ಬೋಗಸ್ ಸರ್ಟಿಫಿಕೇಟ್ ತಗೊಂಡು, ಟ್ಯಾಂಪರ್ಡ್ ಸರ್ಟಿಫಿಕೇಟ್ ತಗೊಂಡು ಒಂದು ಸಮಾಜಕ್ಕೆ ಅನ್ಯಾಯ ಮಾಡಿ ಕಾನೂನನ್ನ ಮರೆಮಾಚಿ ಕಾನೂನಿಗೆ ಚಳ್ಳೆಹಣ್ಣು ತಿನ್ನಿಸಿದ್ದಾರೆ ಅಂತ ಹೇಳಿ 420 ಕೇಸ್ ಆಗಿರುವಂಥದ್ದು.
ಅವ್ರದ್ದೇ ಸಮಾಜಕ್ಕೆ ಸರ್.
ನಾನು ಮುಕ್ತವಾಗಿದ್ದೀನಿ ಸರ್. ಇವತ್ತು ನಾನು ಯಾವುದೇ ಕೂಡ ನಿಮ್ಮ ಮುಂದೆ ಸಣ್ಣವನು ಸರ್ ನಾನು, ಮಂಜುನಾಥ್ ಸರ್, ನಿಮ್ಮ ಮುಂದೆ ಬಹಳ ಸಣ್ಣವನು ನಾನು. After all a councillor, footpath ನಾನು. As per your words, I am a footpath, ಕಿತ್ತೋಗಿರೋನು. Yes, I am a footpath, I am ಕಿತ್ತೋಗಿರೋನು, I am 420, but I am very small fellow in front of you. ನೀವು ಜವಾಬ್ದಾರಿ ಸ್ಥಾನದಲ್ಲಿ ಎರಡನೇ ಬಾರಿ ಶಾಸಕರಾಗಿದ್ದಂಥವ್ರಲ್ವಾ, ಆಗಿರುವಂಥವ್ರಲ್ವಾ? ನಾನು ಒಬ್ಬರಿಗೆ ಮೋಸ ಮಾಡಿದ್ದೀನಿ ಅಂತ ನನ್ನ ಮೇಲೆ ಕಂಪ್ಲೇಂಟ್ ಇದೆಯಪ್ಪ. ನೀ ಇಡೀ ಸಮಾಜಕ್ಕೆ, ಲಕ್ಷಾಂತರ ಜನಸಂಖ್ಯೆ ಇರುವಂತ ಒಂದು ಸಮಾಜಕ್ಕೆ ಮೋಸ ಮಾಡಿದೀಯ ಅಂತ ಹೇಳಿ ನಿನ್ ಮೇಲೆ 420 ಇದೆಯಲ್ಲ, ಫೇಸ್ ಮಾಡೋಣ. ಯಾಕಣ್ಣ ಫೇಸ್ ಮಾಡು, ಸ್ಟೇ ವೆಕೇಟ್ ಮಾಡಿಸು, ತಗೋ ವಾಪಸ್ ತಗೋ, ನಿಮ್ ಇಂಟ್ರಿಮ್ ಆರ್ಡರ್ನ ವಾಪಸ್ ತಗೋ, ಇಂಟ್ರಿಮ್ ಆರ್ಡರ್ ವಾಪಸ್ ತಗೊಂಡು ಫೇಸ್ ಮಾಡಿ ಸರ್. ನೀವು ಒಬ್ಬ ಸರ್ಕಾರದ ಪಾತ್ರಧಾರಿಯಾಗಿ, you are the part and parcel of the government being a, ಇಂತಹ ಕೇಸಿಗೆ ನೀವು ಸ್ಟೇ ತಗೊಳ್ಳೋ ಬದಲು ಇಂಟ್ರಿಮ್ ಆರ್ಡರ್ ನಾವು ವಿತ್ಡ್ರಾ ಮಾಡಿಕೊಂಡು ಫೇಸ್ ಮಾಡಿ. My 420 is under trial, but your 420 is proved from, not from civil court, not from district court, not from high court, you are proved from Supreme Court. ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನಿಮ್ಮನ್ನು ಪ್ರೂವ್ ಮಾಡೋದು 420 ಅಂತ. ಈ ನ್ಯಾಯಾಲಯ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಎವಿಡೆನ್ಸು ನನ್ನ ಹತ್ರ ಇದೆ. ಶಾಸಕ ಇದ್ದ ಸಂದರ್ಭದಲ್ಲಿ ಅನ್ಯಾಚುರಲ್ ಡೆತ್ಸ್ ಎಷ್ಟಾಗಿದೆ, ಅದನ್ನೆಲ್ಲ ಕೂಡ ಎನ್ಕ್ವೈರಿ ಮಾಡ್ಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಮುಳುಬಾಗಿಲಲ್ಲಿ ನಡೆದಿರುವಂತಹ ಅಸಹಜ ಸಾವುಗಳು ಏನೇನಿದೆ ಅದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಒಂದು. ಎರಡನೇದಾಗಿ, ಅವ್ರ ಲೆವೆಲ್ಗೆ ಇಳಿದು ನಾನು ಮಾತನಾಡಕ್ಕೆ ಇಷ್ಟ ಇಲ್ಲ ನನಗೆ. ನಾನು ಪಕ್ಕಾ ಲೋಕಲ್, ನಾನು ಮಿಡ್ಲ್ ಕ್ಲಾಸ್, ನಾವೇನು ದೊಡ್ಡ ಆಗರ್ಭ ಶ್ರೀಮಂತರೇನಲ್ಲ. ಲ್ಯಾಂಗ್ವೇಜ್ ಅವ್ರಿಗಿಂತ ಚೆನ್ನಾಗಿ ಬರುತ್ತೆ ನನಗೆ. ಆದರೆ ನಾನು ಆ ಲೆವೆಲ್ ಇಳಿದು ಮಾತನಾಡಕ್ಕೆ ಹೋಗಲ್ಲ.
ಏನು ಆಧಾರ ಇಲ್ಲ ಮಾತಾಡಿದ್ದಾರೆ ಅಂತ ನೀವು ಹೇಳಿದ್ರಿ ಈಗ. ಸೊ ಇವಾಗ ನೀವು ಒಂದು ಆರೋಪ ಮಾಡಿದ್ರೆ ಅಸಹಜ ಸಾವುಗಳು ತುಂಬಾ ಇದೆ ಅಂತ, ಏನು ಆಧಾರ ಇದೆ ನಿಮ್ಮ ಹತ್ರ?
ನಾನು ಕೇಳ್ತಾ ಎನ್ಕ್ವೈರಿ ಮಾಡಿ ಅಂತ ಕೇಳ್ತಾರ ಸರ್.
ಏನಿದೆ?
ನಾನು ಕೇಳ್ತಾ ಇರೋದು ಅಸಹಜ ಸಾವುಗಳೇನಿದೆ, ಡೇ ಒನ್ ಇಂದ ಮೊನ್ನೆ ಪಲ್ಲಿ ಮೋಹನ್ ಸಾವಿನವರೆಗೂ ಕೂಡ ಏನ್ ಮರ್ಡರ್ ಕೇಸ್ ಏನಾಗಿದೆ ಎಲ್ಲ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಆಗ್ಬೇಕು,
ಪಲ್ಲೆ ಮೋಹನ್ ಅವ್ರದ್ದು ತೀರ್ಮಾನ ಆಗಿದೆ ಸರ್.
ಎಲ್ಲ ಕೂಡ ಮರುಪರಿಶೀಲನೆ ಆಗ್ಬೇಕು.
ಯಾವ ಟೈಮಲ್ಲಿ ಆಗಿರೋದು ಸರ್ ಅವು ನೀವು ಹೇಳ್ತಾರೋ ಆರೋಪಗಳು?
ಯಾವುದು ನಾನು ಹೇಳ್ತಾ ಇದ್ದೀನಲ್ಲ ಸರ್, ಅವರು ಶಾಸಕರಾಗಿದ್ದ ಸಂದರ್ಭದಿಂದ ಹಿಡಿದು, ಅವರು ಮುಳುಬಾಗಿಲಲ್ಲಿ ಶಾಸಕರಾಗಿದ್ದಂಥ ಸಂದರ್ಭದಿಂದ ಹಿಡಿದು ಇವತ್ತಿನವರೆಗೂ ಮೊನ್ನೆವರೆಗೂ ಏನ್ ನಡೆದಿದೆ ಅಸಹಜ ಸಾವುಗಳು, ಇದನ್ನೆಲ್ಲ ಕೂಡ ಮರು ತನಿಖೆ ಆಗ್ಬೇಕು ಅನ್ನೋದು ನನ್ನ ರಿಕ್ವೆಸ್ಟ್. ನಾನು ಆತನ ಇನ್ವಾಲ್ವ್ ಇಲ್ಲ ಅಂತ ನಿಮ್ಗೆ ಡೈರೆಕ್ಟ್ ಆಗಿ ಹೇಳ್ತಾ ಇಲ್ಲ.